ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿಯ ರಾಚಮಾನಹಳ್ಳಿ ಗ್ರಾಮದಲ್ಲಿನ ಸಂಪರ್ಕ ರಸ್ತೆಗಳಲ್ಲಿ ಗಿಡ ಗಂಟಿಗಳು ತುಂಬಿದ್ದರಿಂದ ಗ್ರಾಮ ಪಂಚಾಯಿತಿ ವತಿಯಿಂದ ರಸ್ತೆಗಳ ಸ್ವಚ್ಛತಾ ಅಭಿಯಾನಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ ಆದಿನಾರಾಯಣ್ ಮತ್ತು ಉಪಾಧ್ಯಕ್ಷೆ ಅರ್ಜುನಮ್ಮ ಪಿಳ್ಳಪ್ಪ ಅವರು ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿದರು. ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಚಮಾನಹಳ್ಳಿ, ಬೆಸ್ತಮಾನಹಳ್ಳಿ ಮತ್ತು ರಾಚಮಾನಹಳ್ಳಿ ಬಿದರಗೆರೆ ರಸ್ತೆಯು ಸಂಪೂರ್ಣ ಗಿಡಗಂಟಿಗಳು ಮತ್ತು ತ್ಯಾಜ್ಯದಿಂದ ತುಂಬಿದ್ದರಿಂದ ಸಾರ್ವಜನಿಕರು ಸಂಚರಿಸಲು ಪರದಾಡುತ್ತಿದ್ದರು. ಗ್ರಾಮ ಸಭೆಯಲ್ಲಿ ಈ ಬಗ್ಗೆ ದೂರುಗಳು ಬಂದಿದ್ದರಿಂದ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಕಾರ್ಯವನ್ನು ಆಯೋಜಿಸಿ ರಸ್ತೆ ಬದಿಗಳಲ್ಲಿನ ಗಿಡಗಂಟಿಗಳನ್ನು ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಿ ರಸ್ತೆಯ ಅಗಲೀಕರಣ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ ಆದಿನಾರಾಯಣ್ ಮಾತನಾಡಿ, ರಾಚಮಾನಹಳ್ಳಿ ಬೆಸ್ತಮಾನಹಳ್ಳಿಯ ಸಂಪರ್ಕ ರಸ್ತೆಯು ಇತ್ತೀಚಿನ ದಿನಗಳಲ್ಲಿ ಗಿಡ ಗಂಟೆಗಳಿಂದ ತುಂಬಿದ್ದು ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಸಂಚರಿಸಲು ಪರದಾಡುತ್ತಿದ್ದರು. ಶಾಲಾ ಬಸ್ಗಳಲ್ಲಿ ಸಂಚರಿಸಲು ವಿದ್ಯಾರ್ಥಿಗಳಿಗೆ ಮರದ ರೆಂಬೆಗಳು ತಗುಲುತ್ತಿದ್ದರ ಬಗ್ಗೆ ಪಂಚಾಯಿತಿಗೆ ದೂರುಗಳು ಬಂದಿದ್ದವು. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಕ್ರಮ ಕೈಗೊಂಡು ಸ್ವಚ್ಛತಾ ಕಾರ್ಯ ನಡೆಸಲಾಗುತ್ತಿದೆ ಎಂದರು. ಎಲ್ಲಾ ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕಾದದ್ದು ಗ್ರಾಮ ಪಂಚಾಯಿತಿಯ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಗ್ರಾಮಗಳಿಗೂ ಜೆಸಿಬಿ ಸೌಲಭ್ಯವನ್ನ ಕಲ್ಪಿಸಲಾಗಿದ್ದು ಈ ಮೂಲಕ ಸ್ವಚ್ಛತಾ ಕಾರ್ಯ ನಡೆಸಲಾಗುತ್ತಿದೆ. ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಜನಪ್ರತಿನಿಧಿಗಳ ಅನುದಾನಕ್ಕೆ ಮನವಿ ಸಲ್ಲಿಸಲಾಗುವುದೆಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಅರ್ಜುನಮ್ಮ ಪಿಳ್ಳಪ್ಪ, ಮುಖಂಡರಾದ ಆರ್ಕೆ ಮುನಿರಾಜು, ರಾಘವೇಂದ್ರ, ಸತ್ಯಕುಮಾರ್, ತಿಮ್ಮರಾಜು, ಶ್ರೀನಿವಾಸ್, ಈರಪ್ಪ, ಸುಧಾಕರ್, ರಾಮು ಉಪಸ್ಥಿತರಿದ್ದರು.
ಉಪಾಧ್ಯಕ್ಷರನ್ನ.
ಫೋನ್ ಹಾಕ ಬರ್ಬಿಲ್ಲ ಹಂಗೆ.
ಹಾಂ.
ಅವನಲ್ಲ ಕರ್ಸ್ಬಿಡೋಣ ಎಲ್ಲ ಫೋಟೋ ಎಲ್ಲ ಒಂದೇ ಫೋಟೋದಲ್ಲಿ ಹಾಕ್ಬಿಡೋಣ.
ಹ್ಞೂ. ಅಧ್ಯಕ್ಷರು.
ಯಾವುದೋ ಅಧಿಕಾರ ಇದ್ದಾಗ ಏನಾದ್ರು ಕೆಲಸ ಮಾಡಿ.
ಹೌದಾ? ಪಾಪ. ಮಾಜಿ ಇದು ಉಪಾಧ್ಯಕ್ಷರು VSSN bank. ಒಣ್ಣೆ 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 ಇಲ್ಲ ನಿಧಾನ ರಾಮ.
ನಿಧಾನಗಾರ ಪರವಾಗಿಲ್ಲ.
BJP party. ಹಾಂ, ಒಂದು ಪೈಸೆ ಕೊಟ್ಟಿಲ್ಲ.
ಬಿಟ್ರೆ ಕೆಲಸ ಕಟ್ತದೆ, ನಾನು ಬೇರೆ ಜಾಸ್ತಿ ಬರ್ತೀನಿ. ಓಡಿಸ್ ಕಳಿಸ್ತಿದ್ದಾನೆ ಮತ್ತೆ ಹಿಂಗೆ ಕಸ ಮಾತಾಡ್ತಾ ಹಿಂಗೆ ನಾವು.
ನಮ್ಮ ಹೆಸರು ವೀಣಾ ಆದಿನಾರಾಯಣ ಮತ್ತು ಉಪಾಧ್ಯಕ್ಷರು ಅರ್ಜುನಮ್ಮ ಪಿಲ್ಲಪ್ಪ ಅವರು, ರಾಚಮಾನಹಳ್ಳಿ ಗ್ರಾಮ. ರಸ್ತೆಯಲ್ಲಿ ಗಾಡಿ ಶಾಲಾ ಮಕ್ಕಳು, ಗಾಡಿಗಳು, ಕಾರುಗಳು, ಬಸ್ಸು ಅದೆಲ್ಲ ಓಡಾಡೋದಕ್ಕೆ ತುಂಬ ತೊಂದರೆ ಇತ್ತು. ಆ ಕಡೆ ಈ ಕಡೆ ಗಿಡಗಳನ್ನೆಲ್ಲ ತೆಗೆದು, ಬೇಲಿಗಳನ್ನ ಅದನ್ನೆಲ್ಲ ತೆಗೆದು ರಸ್ತೆ ಅಗಲೀಕರಣ ಮಾಡಿದ್ದೀವಿ ಈ ದಿನ ರಾಚಮಾನಹಳ್ಳಿ ಗ್ರಾಮದಲ್ಲಿ.
ಎಲ್ಲೆಲ್ಲಿಂದ ಮಾಡ್ತಾ ಇದ್ದೀರಾ?
ಬೆಸ್ಮನಹಳ್ಳಿನಿಂದ ರಾಚಮಾನಹಳ್ಳಿ ಮತ್ತು ರಾಚಮಾನಹಳ್ಳಿನಿಂದ ದಿನ್ನೆ ಸೈಡು, ಬಿದರಗೇರಿ ಸೈಡು ಎಲ್ಲ ಮಾಡ್ತಾಯಿದ್ದೀವಿ.
ಏನು ಆನೇಕಲ್ ತಾಲೂಕು ಕರ್ಪೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕರ್ಪೂರ್ ಗ್ರಾಮ ಪಂಚಾಯತಿಗೆ 7 ಗ್ರಾಮಗಳು ಒಳಪಟ್ಟಿರುತ್ತೆ. ಎಲ್ಲ ಗ್ರಾಮಗಳಲ್ಲೂ ನಮ್ಮ ಅಧ್ಯಕ್ಷರು, ನಮ್ಮ ಮನೆಯವರಾದಂಥ ವೀಣಾ ಆದಿನಾರಾಯಣವರು ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ರಾಚಮಹಳ್ಳಿ ಗ್ರಾಮದಿಂದ ಬೆಸ್ಮಹಳ್ಳಿ ರಸ್ತೆ ತುಂಬ ವಾಹನಗಳು ಓಡಾಡಲು ತೊಂದರೆ ಆಗಿದ್ದು, ರಸ್ತೆ ಅಗಲೀಕರಣಕ್ಕೆ ಆಜುಬಾಜು ಗಿಡಗಳು ತುಂಬ ಹೊಂದ್ಕೊಂಡಿದ್ದು, ಶಾಲಾ ವಾಹನಗಳು ಓಡಾಡಲು ತುಂಬ ತೊಂದರೆ ಆಗಿದ್ದು, ಸಾರ್ವಜನಿಕರು ಏನೋ ಗ್ರಾಮ ಸಭೆ ನಡೆಸಿದ್ವಿ ನಾವು. ಗ್ರಾಮ ಸಭೆಯಲ್ಲೂ ಸಹ ಅರ್ಜಿಗಳನ್ನು ಕೊಟ್ಟಿದ್ದರು. ಆ ಅರ್ಜಿಗಳನ್ನು ನಾವು ಪರಿಶೀಲನೆ ತಗೊಂಡು ಇವತ್ತು ರಾಚಮನಹಳ್ಳಿಯಿಂದ ಬೆಸ್ಮಹಳ್ಳಿವರೆಗೂ ಏನು ಗಿಡಗಳು ಬೆಳ್ಕೊಂಡಿತ್ತು ರಸ್ತೆ ಬದಿಯಲ್ಲಿ ಅವುಗಳನ್ನೆಲ್ಲ ಕ್ಲೀನ್ ಮಾಡಿ ರಸ್ತೆನ ಅಗಲೀಕರಣ ಮಾಡಿದ್ದೀವಿ. ಮತ್ತು ರಾಚಮನಹಳ್ಳಿಯಿಂದ ಬಿದಿಗೆರೆ ರಸ್ತೆ, ರಾಚಮನಹಳ್ಳಿ ದಿಣ್ಣೆ ಸುತ್ತಲೂ ಸಹ ಏನು ಆಜುಬಾಜು ಇರ್ತಕ್ಕಂಥ ರಸ್ತೆಗಳ ಅಗಲ್ಕೊಂಡಿರ್ತಕ್ಕಂಥ ಗಿಡ ಮರಗಳನ್ನ ಕಿತ್ತು ಆ ರಸ್ತೆ ಅಗಲೀಕರಣ ಮಾಡಿ ಜನರಿಗೆ, ಸಾರ್ವಜನಿಕಕ್ಕೆ ಓಡಾಡಲು, ಅಪಘಾತಗಳನ್ನು ತಪ್ಪಿಸಲು, ವಾಹನಗಳು, ದ್ವಿಚಕ್ರ ವಾಹನಗಳು ಓಡಾಡಲು, ಮತ್ತು ಒಂದು ಸ್ಕೂಲ್ ವ್ಯಾನ್ ಬರಬೇಕಾದ್ರೆ ಇನ್ನೊಂದು ವ್ಯಾನು ಸೈಡ್ ಕೊಡೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಮಕ್ಕಳು ಕೂತಿದ್ರೆ ಬಸ್ಸಲ್ಲಿ ರೋಡ್ಗೆ ಅಂಟ್ಕೊಂಡಿರ್ತಕ್ಕಂಥ ಮರಗಳು, ಆ ರೆಕ್ಕೆಗಳು ಹೊಡಿತಾ ಇತ್ತು. ಏನೋ ಆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಿಟಕಿಗಳಿಗೆ, ಅದನ್ನೆಲ್ಲ ಸಹ ತಪ್ಪಿಸಿ ಅನುಕೂಲ ಮಾಡಲು ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಇವತ್ತು ಈ ಒಂದು ಕೆಲಸವನ್ನು ಸಾರ್ವಜನಿಕ ಉದ್ದೇಶಕ್ಕಾಗಿ, ಅವರ ಒಂದು ಸೌಲಭ್ಯಕ್ಕಾಗಿ ಈ ಕೆಲಸ ಹಮ್ಮಿಕೊಂಡಿದ್ದೇವೆ.
ನಮ್ಮ ಹೆಸರು ಮುನ್ರಾಜ್ ಅಂತ, ನಾವು ರಾಜಪನಹಳ್ಳಿಯವರು. ನಮ್ಮ ಮಿಸ್ಸಸ್ ಮಾಜಿ ಪಂಚಾಯತಿ ಸದಸ್ಯರಾಗಿದ್ದರು. ನಾವು ಇಲ್ಲಿ ತುಂಬ ಸರಿ ಅದೇ ನಮ್ಮ ಹೊಸ್ದಾಗಿ ಅಧ್ಯಕ್ಷರಾದವ್ರಿಗೆ ಹೇಳಿದ್ವಿ, ಅರ್ಜಿನೂ ಕೊಟ್ಟಿದ್ವಿ ಗ್ರಾಮ ಸಭೆಯಲ್ಲಿ. ಇವಾಗ ಅವರು ಭಾನುವಾರ ರಜೆ ಇರೋದ್ರಿಂದ ರಜೆ ದಿನಗಳಲ್ಲಿ ಕೂಡ ಎಚ್ಚೆತ್ತು ಇವತ್ತು ಕೆಲಸ ಮಾಡಿಸ್ತಾವ್ರೆ. ಇಲ್ಲಿ ಹೋದ ಸರಿ ಟರ್ನಿಂಗಲ್ಲಿ BTS bus ಕೂಡ ಒಂದು ಅಪಘಾತ ಆಗಿತ್ತು ಇಲ್ಲಿ. ಅಂತ ಸ್ವಲ್ಪ ಸ್ಕೂಲ್ ಬಸ್ಸುಗಳಿಗೆ ಟರ್ನಿಂಗ್ಗಳಿರೋದ್ರಿಂದ ಸ್ವಲ್ಪ ರೋಡ್ ಕ್ಲೀನ್ ಮಾಡಿಸ್ಕೊಡ್ಬೇಕಂತ ನಾವು ಅವ್ರಿಗೆ ಅಹವಾಲು ಹೇಳಿದ್ವಿ. ಅದ್ರ ಪ್ರಕಾರ ಇವತ್ತು ರಜೆ ಇದ್ದರೆ ಕೂಡ ತುಂಬ ಕೆಲಸ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ನಾವು ಹೇಳ್ಸ್ತಾ ಇದ್ದೀವಿ.